ಚಲಿಸ್ತಾ ಇದ್ದ ಕಾರಿನ ಮೇಲೆ ಗುಡ್ಡ ಕುಸಿತವಾಗಿರುವಂತಹ ಘಟನೆ ನಡೆದಿದೆ. ಕಾರ್ನಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಈ ಘಟನೆ ನಡೆದಿರುವುದು ಸಕಲೇಶಪುರದಲ್ಲಿ. ಚಲಿಸ್ತಾ ಇದ್ದ ಕಾರಿನ ಮೇಲೆ ಗುಡ್ಡ ಕುಸಿದು ಕಾರ್ನಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿರುವಂತಹ ಘಟನೆ ಸಕಲೇಶಪುರ ತಾಲೂಕಿನ ಎತ್ತಿನಹಳ್ಳ ಬಳಿ ನಡೆದಿದೆ. ಭೂಕುಸಿತದಿಂದ ಕೆಲಕಾಲ ವಾಹನ ಸಂಚಾರ ಕೂಡ ಸ್ಥಗಿತವಾಗಿತ್ತು.
ನೋಡಿ ಇಲ್ಲಿ ಕುಸಿತ ಇದೆ ನೋಡಿ ಇಲ್ಲಿ ಹೇಗೆ
ಏ ಮ್ಯಾನೇಜರ್, ಹಲೋ, ಕೆಲಸ ಆಯ್ತಲ್ಲ, ಎಲ್ಲ ಕ್ಲೀನ್ ಮಾಡಿದ್ರ?
ಮೇಲಿಂದ ಮಣ್ಣು ಬಂದು ಕುಸಿತಲೇ ಇದೆ.
ಮಳೆ ಕಮ್ಮಿ ಆಯ್ತು. ನಾವು ಇಲ್ಲಿ ಇಡೀ ಹೆಗ್ಗದಿಗೆ ಬಂದಿತ್ತು ಅನ್ವೇಷಣೆ. ನಾವೆಲ್ಲ ಇಲ್ಲೆಲ್ಲ ಭಾರಿ ಭಾರಿ ಗೆರೆ ಕುಸಿತೈತೆ
ಭಾರಿ ಪ್ರಮಾಣದ ಹಾನಿ ಉಂಟಾಗ್ತಿದೆ ನೋಡಿ.
ನೋಡಿ. ಲಾರಿ ಲಾರಿ ಅದಕ್ಕಿರಿ, ಲಾರಿ ಅಲ್ಲಾಡ್ದ ಲಾರಿ ಹೋತಲೇ ಇಲ್ಲ ಅಲ್ಲಿ.
ಲಾರಿ ಹೋಗಕ್ ಕೂಡ ಆಗ್ತಾ ಇಲ್ಲ. ಆದ್ರೆ
ಲಾರಿ ಕೆಸರು ಹಾಕ್ತಿತ್ತೆ ನೀವು ಲಾರಿ.
ಸಂಪೂರ್ಣ ಕೆಸರು ಬಂದು ಇಲ್ಲಿ ಲಾರಿ ಮುಂದಕ್ಕೆ ಹೋಗಕ್ಕಾಗ್ತಾ ಇಲ್ಲ. ಹಾ
ಅದನ್ನು ಹೇಳಿ, ಮಂಗಳೂರು ಬೆಂಗಳೂರು ಹೈವೇಯ ವ್ಯವಸ್ಥೆ ಇದು.
ನೋಡಿ
ಟಾರ್ ರೋಡ್ನಲ್ಲಿ ಲಾರಿ ಅಲ್ಲೆಲ್ಲ ಗೆರೆ ನೋಡಿ.
ಗೆರೆ ಕುಸಿತಲೇ ಇದೆ ಇದು. ಟಾರ್ ರಸ್ತೆ ಮೇಲೆ ಮಣ್ಣು ಬಂದು ಕೂತಿದೆ ಮೇಲ್ಗಡೆಯಿಂದ. ಆ ಮಣ್ಣಿನ ಮತ್ತು ನೀರು ಹೋಗೋದಕ್ಕೆ ವ್ಯವಸ್ಥೆ ಆಗದೆ ಇರೋದ್ರಿಂದ ಇವತ್ತು ರಸ್ತೆ ಮೇಲೆ ತುಂಬಾ ಮಣ್ಣು ಬಂದು ಕೂತ್ಕೊಂಡು ವೆಹಿಕಲ್ಗಳು ಕೂಡ ರನ್ ಆಗ್ತಾ ಇಲ್ಲ.
ರೀ ರೀ ರೀ, ಅಲ್ಲಿ ಬರುತ್ತೆ ನೋಡಿ. ಬಂತು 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 ಬಂತು. ಏಯ್ ಬರ್ರಿ, ಏಯ್ ಬರ್ರಿ ಈ ಕಡೆ ಬರ್ರಿ, ಏಯ್ ಬರ್ರಿ ಈ ಕಡೆ, ಹೋಯ್ತಲ್ಲ. ಏಯ್ ಬರ್ರಿ ಈ ಕಡೆ, ಬರ್ರಿ ಈ ಕಡೆ, ಬರ್ರಿ ಈ ಕಡೆ, ಬರ್ರಿ, ಏಯ್ ಬರ್ರಿ ಈ ಕಡೆ, ಬರ್ರಿ, ಒಂದು ಗೆರೆ ಬಂತು, ಬರ್ರಿ, ಏಯ್ ಬರ್ರಿ ಈ ಕಡೆ, ಗೆರೆ ಬರ್ತಾ ಇದೆ, ಬರ್ರಿ ಬರ್ರಿ ಬರ್ರಿ, ಬರ್ರಿ, ಬರ್ರಿ ಈ ಕಡೆ ಬರ್ರಿ.
ನೋಡಿ ಲೈವ್ ಅಲ್ಲಿ ಇವತ್ತು ಊಟ ಕುಸ್ಕೋಗ್ತಾರೆ ನೋಡಿ ಇಲ್ಲಿ.
ಅಲ್ಲಿ ಜಾಮ್ ಆಗ್ತಾರದು
ಎಲ್ಲ ಮಣ್ಣು ಬಂದು ರಸ್ತೆ ಪೂರ್ತಿ ಕೂತ್ಕೊಂತೀವಿ ಮುಂದಕ್ಕೆ.
ಬಂತು ಅದು ನೋಡು, ಬಂತು ಈಗ ಅದು.
ನೋಡಿ ನೋಡಿ
ಇನ್ನು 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 ಇನ್ನೂ ಬರ್ತಾ ಇದೆ ಅಲ್ಲಿ ನೋಡಿ ಅಲ್ಲಿ.
ನೋಡ್ರಿ ಅಲ್ಲಿ ನೋಡಿ, ಬಂತು ಈಗ ಅದು. ಬರ್ತಾ ಇದೆ, ಅದು ಬರ್ತಾ ಇದೆ, ನಿಲ್ತಾ ಇಲ್ಲ ಅದು. ಬರುತ್ತೆ ನೋಡಿ, ಅಷ್ಟೆಲ್ಲ ಬರುತ್ತೆ ಅದು. ಈಗ ಕಾರ್ ಸಿಗಾತ ಅದು.
ಹಾ,
ಅವನಿಗೆ ಕನ್ಫ್ಯೂಸ್ ಆಗಿದೆ.
ನೋಡಿ ಮತ್ತೆ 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 ಬಂದು ಬೀಳ್ತಾ ಇದೆ ಮಣ್ಣು.
ಒಂದು ಅದು ಅಷ್ಟೆಲ್ಲ ಬರುತ್ತೆ ನೋಡಿ ಈಗ. ನಾವೇನಾದ್ರು ಬಂದಿರ ಈ ಕಡೆ ಕಿಲ್ಲ ಬಾಕಿ ಬಿಡಿ.
ನಾನು ಹೇಳಿದ ಮತ್ತೆ ಕೆಲಸ ವಾಪಸ್ ಹೋಗ್ಬಿಡೋಣ ಅಂತ ನಿಮಗೆ.
ಈಗ ಅಲ್ಲಿ ಬರುತ್ತೆ ನೋಡಿ, ಇಲ್ಲ ನಿಲ್ತಾ ಇಲ್ಲ, ಬರುತ್ತೆ ಈಗ ಪೂರ್ತಿ ಬರುತ್ತೆ ಈಗ ಅದು.
ಅಯ್ಯೋ, ಇದು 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 ಜಾಸ್ತಿ ಇದೆ, ಇದು ಇನ್ನೂ ಜಾಸ್ತಿ ಇದೆ.
ಕಲ್ಲಿತ್ತು, ಕಲ್ಲಿತ್ತು.
ಈ ಕಡೆ ನೋಡಿ, ಇಲ್ಲೂ ಕೂಡ ಅಲ್ಲಿ ಜಾರ್ತಾ ಇದೆ, ಅಲ್ಲೂ ಕೂಡ ಜಾರ್ತಾ ಇದೆ ಅಲ್ಲಿ ಅಲ್ಲಿ.
ಹಾ, ಆ ಕಡೆಗೆ ಬಂಡೆ ಇದೆ.
ಓ
ಇಲ್ಲ ಕಣ, ಹಿಂದ್ಗಡೆ ಗಿಡ ಎಲ್ಲ ಅಲ್ಲಾಡ್ತೈತೆ ನೋಡು, ಹಿಂದ್ಗಡೆ ಎಲ್ಲ ಅಲ್ಲಾಡ್ತೈತೆ.
ಅಲ್ಲ, ಆ ಬಂಡೆ ಮೇಲೆ ಆ ಬಂಡೆ.
ಗಿಡ ಎಲ್ಲ ಅಲ್ಲಾಡ್ತದೆ ನೋಡಿ ಇಲ್ಲಿ. ಅದು ಆ ಕಡೆಯಿಂದ ಅಲ್ಲಾಡ್ತೈತೆ ಗಿಡ ಅದು.
ಕಾಲ್ ಮಾಡ್ದ ಊರಿಗೆ
ಯಾರಿಗೆ ಕಾಲ್ ಮಾಡುದು?
ಆಂಬುಲೆನ್ಸ್ ಇದಕ್ಕ ಕಾಲ್ ಮಾಡು.
ಎಂಟ್ರೆನ್ಸ್
ಕಾಲ್ ಮಾಡ್ಲ ಬರೋದು ಕ್ಲಿಯರ್ ಆಗುಂಟಲ್ಲ.
JCB ಐತಲ್ಲ, ಇಲ್ಲೇ ಐತಲ್ಲ JCB. ಶೇಖರಿಗೆ ಫೋನ್ ಮಾಡಿ.